ಇದು ಪಂಚಾಂಗದಲ್ಲಿ ಹಾಕಿದೆ. ಈ ಪಂಚಾಂಗದಿಂದ ಜಗತ್ತಿಂದಲೇ ವಿಮುಖರಾದ ನಾಗಾ ಸಾಧುಗಳು ಅವ್ರಿಗೆ ಹೇಗಾಗುತ್ತೆ ಅಂದ್ರೆ, ಅದಕ್ಕೆ ಶಾಸ್ತ್ರದಲ್ಲಿ, ಜ್ಯೋತಿಷ್ಯದಲ್ಲಿ, ಧರ್ಮದಲ್ಲಿ ಒಂದು ಕ್ರಮವನ್ನ ಹೇಳಿದ್ದಾರೆ. ಈ ನಾಗಾ ಸಾಧುಗಳೆಲ್ಲ ಈ ಆಕಾಶದಲ್ಲಿ ಆಗುವ ಚಲನವಲನಗಳಿಂದ ಅವರು ಸಾಧನೆಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಗುರುಗ್ರಹದ ಸಂಚಾರವನ್ನ ಅವರು ಆಕಾಶದಲ್ಲಿ ಕಾಣ್ತಾರೆ, ಸೂರ್ಯನ ಸಂಚಾರವನ್ನ ಆಕಾಶದಲ್ಲಿ ಕಾಣ್ತಾರೆ, ಅವರು ಎಲ್ಲ ಒಂಬತ್ತು ಗ್ರಹಗಳ ಸಂಚಾರವನ್ನ ಆಕಾಶದಲ್ಲಿ ಕಾಣ್ತಾರೆ. ಈ ಯಾವ ಪಂಚಾಂಗಗಳು ಅವ್ರಿಗೆ ಪ್ರತಿನಿತ್ಯದಲ್ಲಿ ಅವಕಾ ಅವಶ್ಯಕತೆ ಇರುವುದಿಲ್ಲ. ಅದಕ್ಕೆ ಧರ್ಮಶಾಸ್ತ್ರ ಹೇಳ್ತಾ ಇದ್ದಾರೆ, ಧರ್ಮಶಾಸ್ತ್ರದಲ್ಲಿ ತಿಳಿಸ್ತಾ ಇದ್ದಾರೆ, ಚಂದ್ರ ಪೌರ್ಣಿಮೆ ದಿವಸ ಯಾವ ನಕ್ಷತ್ರದಲ್ಲಿ ಇರ್ತಾನೋ ಅವತ್ತು ಆ ಇಡೀ ಮಾಸಕ್ಕೆ ಆ ಹೆಸರು ಬರ್ತಾ ಇದೆ ಅಂತ. ಉದಾಹರಣೆಗೆ ಚಿತ್ತಾ ನಕ್ಷತ್ರದಲ್ಲಿ ಚಂದ್ರ ಇದ್ರೆ, ಆಕಾಶದಲ್ಲಿ ಸಂಚಾರ ಗೊತ್ತಾದ್ರೆ ಖಗೋಳದ ವಿಜ್ಞಾನ ಒಂದು ವಿಸ್ಮಯ ಆ ಸಾಧುಗಳಿಗೆಲ್ಲ ಗೊತ್ತಿದೆ. ಚಿತ್ತಾ ನಕ್ಷತ್ರದಲ್ಲಿ ಗುರು ಇದ್ರೆ, ಅವತ್ತು ಹುಣ್ಣಿಮೆ ಸಂಭವಿಸಿದ್ರೆ ಪೂರ್ಣ ಚಂದ್ರ ಕಾಣಿಸಿಕೊಂಡು ಅವತ್ತು ಚಿತ್ತಾ ನಕ್ಷತ್ರದಲ್ಲಿ ಈ ಯಾವ ಚಂದ್ರನಿದ್ರೆ ಅದು ಪೂರ್ತಿ ಚೈತ್ರ ಮಾಸ ಎಂಬುದಾಗಿ ಕರೆಯಲ್ಪಡ್ತದೆ. ಅದಾದ ನಂತರದಲ್ಲಿ ಬರ್ತಕ್ಕಂತಹ ಮಾಸ ಅಂತಂದ್ರೆ ವೈಶಾಖ ಮಾಸ. ವಿಶಾಖ ನಕ್ಷತ್ರದಲ್ಲಿ ಹುಣ್ಣಿಮೆ ಎಂದು ಚಂದ್ರ ಇದ್ರೆ ಅದಕ್ಕೆ ವೈಶಾಖ ಮಾಸ ಅಂತ ಕರೀತಾರೆ. ಅದಾದ ಮೇಲೆ ಬರ್ತಕ್ಕಂತಹ ಮಾಸ ಅಂದ್ರೆ ಆಷಾಢ ಮಾಸ. ಆಷಾಢ ಮಾಸದಲ್ಲಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಚಂದ್ರ ಇದ್ರೆ ಅದಕ್ಕೆ ಆಷಾಢ ಮಾಸ ಆಗುತ್ತೆ. ಹೀಗೆ ಖಗೋಳದ ವಿಸ್ಮಯವನ್ನ ಇವತ್ತಿನ ದಿವಸದಲ್ಲಿ ಹತ್ತು ಹಲವಾರು ಕೋಟಿ ಖರ್ಚು ಮಾಡಿ ಯಾರು ಏನನ್ನ ಕಂಡು ಹಿಡಿಬೇಕು ಅಂತ ಹೋಗ್ತಾ ಇದ್ದಾರೆ, ಜಗತ್ತೇ ಬೇಡ ಅಂತ ನಿಂತವರು ಸುಲಭವಾಗಿ ಬರೆದಿಟ್ಟ ಪಂಚಾಂಗದ ರೀತಿಯಲ್ಲಿ ಆಕಾಶವನ್ನ ಅವರು ಓದುವ ಅಭ್ಯಾಸವನ್ನ ಮಾಡಿಕೊಂಡಿದ್ದಾರೆ. ಆ ಗುರುಗ್ರಹರ, ಸೂರ್ಯನ ಚಲನವಲನಗಳ ಮತ್ತು ಚಂದ್ರನ ಚಲನವಲನಗಳ ಆಧಾರವನ್ನು ಇಟ್ಟುಕೊಂಡು ಅವರೆಲ್ಲರೂ ಕೂಡ ಈ ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ. ಅಂದ್ರೆ ಎಷ್ಟು ವೈಶಿಷ್ಟ್ಯಪೂರ್ಣವಾದದ್ದಲ್ವಾ ನಮ್ಮ ಕುಂಭಮೇಳ. ಸಾಧುಗಳನ್ನ ಕರೆತರ್ತಾ ಇದೆ. ಯಾರೆಲ್ಲ ಧರ್ಮವನ್ನ ಒಪ್ತಾ ಇರ್ಲಿಲ್ಲ ಅವರೆಲ್ಲ ಬರ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಈ ಕುಂಭಮೇಳ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅವಶ್ಯಕತೆ ಅನುಕೂಲತೆ ಇರುವವರು ನಾವು ಅಲ್ಲಿಗೆ ಹೋಗಿ ಸ್ನಾನಾದಿಗಳನ್ನ ಆಚರಣೆ ಮಾಡೋಣ. ಆಗದೇ ಇರುವವರು ಇದ್ದಲ್ಲಿಯೇನೆ ಸ್ನಾನಾದಿಗಳ ಆಚರಣೆಯನ್ನ ಮಾಡಿ ಮಾಡುವ ಸ್ನಾನದಲ್ಲಿ ಈ ಉದ್ದೇಶ ಹೋಗಬೇಡಿ ಅನ್ನೋದು ಸರ್ವಥಾ ಅಲ್ಲ. ಅವಶ್ಯಕತೆ ಅನುಕೂಲತೆ ಇರುವವರು ಹೋಗಲೇಬೇಕು. ಆಗದೇ ಇದ್ದ ಪಕ್ಷದಲ್ಲಿ ಅನಿವಾರ್ಯದ ಪ್ರಸಂಗದಲ್ಲಿ ನಾವು ಮಾಡ್ತಕ್ಕಂತಹ ಸ್ನಾನದಲ್ಲಿಯೂ ಕೂಡ ಪ್ರಯಾಗ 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 ಅಂತ ನಾವು ಚಿಂತನೆ ಮಾಡ್ತಾ ಧರ್ಮಶಾಸ್ತ್ರ ಹೇಳ್ತಾ ಇದೆ. ಮೂರು ಅಕ್ಷರದ ಉಚ್ಚಾರಣೆಯಿಂದ ಎರಡು ಅಕ್ಷರಗಳನ್ನ ಪಡೆದುಕೊಳ್ಳುವುದು. ಪ್ರಯಾಗ ಅಂತ ಉಚ್ಚಾರಣೆ ಮಾಡೋದ್ರಿಂದ ಪುಣ್ಯ, ಭಕ್ತಿ, ಮುಕ್ತಿಯನ್ನ ಪಡೆದುಕೊಳ್ಳಲಿಕ್ಕೆ ಇರತಕ್ಕಂತಹ ಈ ಯಾವ ಒಂದು ಅವಕಾಶವನ್ನ ನಾವು ನೀವು ಸರ್ವಥಾ ಯಾರು ಬಿಡುವುದು ಬೇಡ ಎಂಬುದಾಗಿ ಚಿಂತನೆ ಮಾಡ್ತಾ, ಈ ತರಹದ ಸದ್ವಿಚಾರಗಳ ಪುರಾಣದ ಹಿನ್ನೆಲೆಗಳ ಕಥೆಗಳ ಶ್ರವಣ, ಆ ಮಹಾಕುಂಭಮೇಳಕ್ಕೆ ಸಂಬಂಧಪಟ್ಟಂತಹ, ಆ ತೀರ್ಥ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಕಥೆಯ ಶ್ರವಣ ಮಾಡುವುದರಿಂದಲೂ ಕೂಡ ಮಹತ್ತರವಾದ ಪುಣ್ಯ ಪ್ರಾಪ್ತಿಯಾಗ್ತಿದೆ ಎಂಬುದಾಗಿ ಧರ್ಮಶಾಸ್ತ್ರ ಹೇಳಿದೆ. ಕಥಾ ವಕ್ತುಶ್ಚ ಶ್ರೋತೃಣಾಂ, ಕಥೆಯನ್ನು ಹೇಳುವವರಿಗೆ, ಕಥೆಯನ್ನು ಕೇಳುವವರಿಗೆ ಹಲವಾರು ವಾರ್ತಾವಾಹಿನಿಗಳ ಮುಖಾಂತರ, ಹಲವಾರು ಬೇರೆ ಬೇರೆ ವಾಹಿನಿಗಳ ಮುಖಾಂತರವಾಗಿ ನಾವು ಯಾಕೆ ವಿಷಯಗಳನ್ನು ತಿಳಿಸ್ತೇವೆ ಅಂದ್ರೆ, ಹೇಳಿದವರಿಗೂ ಪುಣ್ಯ ಉಂಟು, ಕೇಳಿದವರಿಗೂ ಪುಣ್ಯ ಉಂಟು. ಸುಲಭವಾಗಿ ಮನೆಯಲ್ಲಿ ಇದ್ದವರು, ಆಗದೇ ಇರುವವರು ಕಥೆಗಳನ್ನ ಕೇಳಿ ಅದರ ಸಂಪೂರ್ಣ ಪುಣ್ಯವನ್ನು ನಾವು ಪಡೆದುಕೊಳ್ಳೋಣ. ಜೈ ಶ್ರೀರಾಮ್.